ಹಾಯ್ ಹಲೋ ನಮಸ್ಕಾರ, welcome back to Ranju Manju YouTube channel. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಾನು ಇವತ್ತು ಮಂಡೇ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಮಾರ್ನಿಂಗ್ ಪೂಜೆ ಮಾಡೋಕ್ಕಾಗಿರಲಿಲ್ಲ, ಟೈಮ್ ಸಿಕ್ಕಿಲ್ಲ. ಸೊ ಇನ್ನೇನು ಇವತ್ತು ರಕ್ಷಾಬಂಧನ ಅಲ್ವಾ ಅಂತ ಸಂಜೆನೆಲ್ಲ ದೀಪ ಹಚ್ಚಿ ಎಲ್ಲ ರೆಡಿ ಮಾಡಿಕ್ತಾಯಿದ್ದೀನಿ. ನಮ್ಮ ಅಣ್ಣಾರೆಲ್ಲ ಬರ್ತಾರೆ ಸಂಜೆ. ಸೊ ಸಂಜೆನೇ ಫ್ರೆಶ್ ಆಗಿರುತ್ತೆ ಅಂತ ಸಂಜೆನೆಲ್ಲ ರೆಡಿ ಮಾಡಿ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಪಾಪು ಮಧ್ಯದಲ್ಲೆಲ್ಲ ಓಡಾಡ್ತಾ ಇದ್ದಾನೆ ಆವಾಗಲಿಂದ. ನೋಡಿ ಈಗ ಪೂಜೆ ಎಲ್ಲ ಆಯಿತು.
ಹಾಯ್ ಹಲೋ ನಮಸ್ಕಾರ, welcome back to Ranju Manju YouTube channel. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಂಡೇ ಈವ್ನಿಂಗಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈಗ ಸ್ನಾನ ಎಲ್ಲ ಆಗಿ ಪೂಜೆ ಎಲ್ಲ ಆಯ್ತು. ಇವಾಗ ಜಸ್ಟ್ ಇವಾಗ ಪೂಜೆ ಎಲ್ಲ ಮಾಡಿ ಇವಾಗ ಬಂದೆ. ಇವತ್ತೇನು ಸ್ಪೆಷಲ್ ಅಂತ ನಿಮಗೂ ಗೊತ್ತಲ್ವಾ? ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇವತ್ತು ಹ್ಯಾಪಿ ರಕ್ಷಾ ಬಂಧನ್ ಅಂತ. ನಮ್ಮ ಅಣ್ಣರು ಬರ್ತಾರೆ, ಸಂಜೆ ಬರ್ತಾರೆ. ಸೊ ಅವಾಗ ನಾನು ರಾಖಿ ಕಟ್ಟಬೇಕು ಅವ್ರಿಗೆ. ಸೊ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂದ್ಕೊಂಡೆ, ಬಟ್ ನನ್ನ ಮಗ ತರಲೇ ಇದ್ದಾನಲ್ಲ, ಅವನೇ ಏನೂ ಮಾಡೋಕ್ಕೆ ಬಿಡಲಿಲ್ಲ. ಇವಾಗ ನಾನು ಪೂ ಕೆಲಸ ಎಲ್ಲ ಮುಗಿಸಿ ಇವಾಗ ತಾನೇ ಪೂಜೆ ಮುಗಿಸಿದ್ದೀನಿ. ಸೊ ಟೈಮ್ ಆಗೋಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಈಚೆಯಿಂದನೇ ನಾನು ತರ್ಸೋಣ ಅಂತ ಸುಮ್ಮನಾದೆ. ನೋಡಿ ಈಗಲೂ ಈಗಲೂ ಟಾರ್ಚರ್ ಕೊಡ್ತಿದ್ದಾನೆ, ಇಲ್ಲಿ ಕಾಲು ಹಿಡ್ಕೊಂಡ್ಬಿಟ್ಟಿದ್ದಾನೆ. ಯಾಕಮ್ಮ ಏನು ಹೇಳು, ಮಾಮರ್ ಬರ್ತಾರೆ, ರಾಖಿ ಕಟ್ತೀಯಾ?
ನೀನೇ ಕಟ್ಟು.
ನಾನೇ ಕಟ್ಟಬೇಕಾ? ಸರಿ ಬಿಡು, ನಾನೇ ಕಟ್. ಸೊ ರಾಖಿ ಎಲ್ಲ ತಂದು ಇಟ್ಕೊಂಡಿದ್ದೀನಿ, ಆಮೇಲೆ ತೋರಿಸ್ತೀನಿ ನಿಮಗೆ. ನಮ್ಮ ಅಣ್ಣರು ಇನ್ನೇನು ಈಗ ಟೈಮ್ ಬಂದು ಹ್ಞೂ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ನಮ್ಮ ಅಣ್ಣರೊಂದು ಸೆವೆನ್ ತರ್ಟಿ ಹಂಗೆ ಬರ್ತಾರೆ, ಆವಾಗ ರಾಖಿ ಕಟ್ತೀನಿ ನಾನು. ಬೆಳಗಿಂದ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ ನನಗೆ. ಇದನ್ನೆಲ್ಲ ತೀಟೆ ಸುಬ್ಬ ಏನೂ ಮಾಡೋಕ್ಕೆ ಬಿಡಲ್ಲ. ಆ್ಯಕ್ಚುಲಿ ವೀಡಿಯೋ ಮಾಡಿಟ್ಕೊಂಡಿದ್ದೆ, ಎಡಿಟ್ ಮಾಡೋಕ್ಕೆ ಟೈಮ್ ಇರಲ್ಲ ನನಗೆ. ನಾ ಏನಾದರೂ ಮಾತಾಡಬೇಕು ಅಂದ್ರೆ ನಮ್ಮ ಪಾಪು ವಾಯ್ಸೇ ಜಾಸ್ತಿ ಕೇಳಿಸ್ತಿರುತ್ತೆ. ಸೊ ನಾನು ಜಾಸ್ತಿ ವಾಯ್ಸ್ ರೆಕಾರ್ಡಲ್ಲೇ ಹಾಕೋದು ಜಾಸ್ತಿ. ನಾನು ಇವಾಗ ಸೈಲೆಂಟಾಗಿ ಇದ್ದಾನಲ್ಲ ಅಂತ ಮಾತಾಡ್ತಿದ್ದೀನಿ.
ಹ್ಞೂ
ರಾಖಿ.
ಹ್ಞೂ ಅದೇ ಅದ್ರಲ್ಲಿ ಇಟ್ಟಿದ್ದೀನಿ, ಮಾಮಾರು ಬಂದ್ಮೇಲೆ ಕಟ್ಟೋಣ.
ತೋರಿಸಿದಲ್ಲಿ.
ಅದ್ರೊಳಗೆ ಇಟ್ಬಿಟ್ಟಿದ್ದೀನಿ, ಅವ್ನು ನೋಡಿದ್ರೆ ಕಿತ್ತಾಕ್ಬಿಡ್ತಾನೆ ಅಂತ ಅದ್ರೊಳಗೆ ಇಟ್ಟಿದ್ದೀನಿ. ಅದನ್ನು ಹುಡುಕ್ತಾವನೆ, ಎಲ್ಲೈತೆ ರಾಖಿ ಎಲ್ಲೈತೆ ರಾಖಿ ಅಂತ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೆ ಅಂದರೆ ತೀಟೆ ಇದ್ದೇ ಇರುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ. ಅವ್ರು ದೊಡ್ಡವರಾದ್ಮೇಲೆ ಅವ್ರ ಹತ್ರ ನಾವು ಬೈಸ್ಕೊಬೇಕು ಆಮೇಲೆ, ಅಲ್ವಮ್ಮ? ಅಲ್ವಾ?
ಇದೆಲ್ಲ ಆಯ್ತಾ?
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಹೆಂಗೆ ಆಡ್ತಾ ಇದ್ದಾನೆ. ಏನು ಬೇಕಪ್ಪ?
ಅಥವಾ
ಹಾಂ,
ರಾಖಿ ತೋರ್ಸು ಅಂದೆ.
ರಾಖಿ ಬೇಕಾ?
ತೋರ್ಸು ಅಂದೆ.
ಅಲ್ಲೇ ಐತ್ ನೋಡು.
ಎಲ್ಲ ಐತಲ್ಲಿ. ಬುಕ್ಕಗ
ಹ್ಞೂ
ಬುಕ್ಕಗಲ್ಲೈತೆ.
ಬುಕ್ಕಲ್ಲಲ್ಲ ಬಂಗಾರ. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ರೂಮಲ್ಲಿ, ಅದು ಆರ್ಟಿಫಿಷಿಯಲ್ ಫ್ಲವರ್ಸು. ಅದು ನಂಗೆ ತುಂಬ ಇಷ್ಟ ಆಗಿ ನಾನು ತರಿಸ್ಕೊಂಡಿದ್ದು. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಮೀಶೋದಲ್ಲಿ ತರಿಸಿದ್ದು ನಾನು. ಈ ಥರನ ಇಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ಪು ಈ ಥರ ಇಡಬೇಕು ಅಂತ ತರಿಸ್ಕೊಂಡಿದ್ದು. ರೂಮಲ್ಲಿ ಅದೇ ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ನಾನು ಅಲ್ಲಿಟ್ಟಿದ್ದೀನಿ. ಇದು ನಮ್ಮ ಮನೆಯವ್ರ ಫೋಟೋ. ನೋಡಿ ಫ್ರೆಂಡ್ಸ್, ಹಂಗೂ ಹಿಂಗೂ ಮಾಡಿ ಹುಡುಕ್ಬಿಟ್ಟ. ತೋರಿಸು ಹೋಗ್ಲಿ, ರಾಖಿ ತೋರಿಸು ಹೋಗ್ಲಿ, ರಾಖಿ ತೋರಿಸು.
ತಡಿ.
ಆ್ಯಕ್ಚುಲಿ ಎರಡು ತಂದಿಟ್ಕೊಂಡಿದ್ದೀನಿ, ಅವರು ಬಂದಮೇಲೆ ಬೇಕಾದ್ರೆ ತೊಗೊಂಬರೋಣ ಅಂತ. ನಮ್ಮ ಚಿಕ್ಕಮ್ಮರ ಮಗ ಒಬ್ಬ ಊರಲ್ಲಿದ್ದಾನೆ, ಸೊ ಅವನಿಗೆ ಬರೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಂದರೆ ತೊಗೊಂಬರೋಣ ಅಂತ ಇಟ್ಕೊಂಡಿದ್ದೀನಿ. ಸುಮ್ಮನೆ ಆಮೇಲೆ ತಂದಿಟ್ಕೊಂಡು ವೇಸ್ಟ್ ಆಗುತ್ತಲ್ಲ ಅಂತ. ಇಲ್ಲೇ ತೋರಿಸು ಬಾ, ಇಲ್ಲಿ ನಿಂತ್ಕೋ, ಇಲ್ಲಿ ನಿಂತ್ಕೋ. ಹ್ಞೂ ಹ್ಞೂ ಹಂಗಲ್ಲ, ಅಲ್ಲೇ ಇಲ್ಲಿ ಕಾಣಿಸ್ತಿದ್ಯಾ ಬಾ, ಇಲ್ಲಿ ನಿಂತ್ಕೊಂಡು ತೋರಿಸು.
ಎಲ್ಲಿ?
ಬಿಡು ಬಿಡು, ತೋರಿಸಿ ಬಿಡಿ, ಇದು ತೋರಿಸ್ಲಪ್ಪ. ಹ್ಞೂ
ಹ್ಮ್.
ನೋಡಿ, ಇನ್ನೂ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಅಣ್ಣರೆಲ್ಲ ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬಾಯ್
ಬಾಯ್ ಬಾಯ್.
ಬಾಯ್ ಎಲ್ಲ ಬಬ್ಬಾಯ್ ಎಲ್ಲ ಕಂಟಿನ್ಯೂ ಮಾಡ್ತೀವಿ. ಆ್ಯಕ್ಚುಲಿ ಇದು ನಾವು ಫುಲ್ಲು ತೆಗೆದ್ಬಿಡ್ತೀನಿ, ಯಾಕೆಂದರೆ ಇದು ತಿನ್ನೋದು ಒಳ್ಳೇದಲ್ಲ ಅಂತಾರೆ, ಜಾಂಡೀಸ್ ಬರುತ್ತೆ ಅಂತಾರೆ ಇದು ತಿಂದರೆ. ಸೊ ಅದಕ್ಕೆ ನಾನು ಫುಲ್ಲು ತೆಗೆದ್ಬಿಡ್ತೀನಿ, ತಿನ್ನಲ್ಲ ನಾನು. ಜಾಸ್ತಿ ಹೊತ್ತು ಕಟ್ ಮಾಡಿಟ್ರೆ ಈರುಳ್ಳಿ ಪಾಯ್ಸನ್ ಅಂತಾರೆ, ಸೊ ಅದಕ್ಕೆ ನಾನು ಜಾಸ್ತಿ ಕಟ್ ಮಾಡೂ ಇಡಲ್ಲ, ಹಾಗೆ ಕಟ್ ಮಾಡ್ಕೊಂಡು ಹಾಗೆ ಸಾಂಬಾರಲ್ಲಿ ತಿಂತೀನಿ.
ಹ್ಮ್ ತುಂಬಾ.
ತಗೊಂಡೋಗಿಟ್ಟ ದೇವ್ರಿಗೆ?
ಹ್ಮ್ ಅದಕ್ಕೆ.
ಬಟ್ಟೆ ನೋಡಿ ಹೆಂಗ್ ನೆನ್ಸ್ಕೊಂಡಿದ್ಯಾ.
ಹ್ಮ್ ಡಗ್ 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 ಡಗ್.
ಹಿಂಗೆ ಎಷ್ಟು ಹೇಳಿದ್ರು ಕೇಳಲ್ಲ, ಹಿಂಗೆ ಕುಣಿಯೋದಿರ್ತದೆ ಬೆಳಗಿಂದ ಸಂಜೆವರೆಗೂ. ಕೂದಲು ಎಳಿಬಿಡ ಮನ್ವಿ.
ಟನ್ ಟಡಾನ್.
ಅವನಿಗೆ ಕೊಟ್ಬಿಟ್ರೆ
ನಿಂಗೆ ಸಪ್ರೇಟ್ ತಂದಿದ್ದೀನಿ ತಗೋ.
ತನ್ನ ರೂಮಲ್ಲಿ ಇಕ್ಕೋ.
ಸೊ ನಾನೀಗ ಚಿಕನ್ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಮ್ಮ ಅಣ್ಣರು ಮಂಡೆ ತಿಂತಾರೆ, ಸೊ ಅವ್ರಿಗೋಸ್ಕರ ಅಂತ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡಿ ಚಿಕನ್ ತೊಗೊಂಡಿದ್ದೀನಿ, ಟೊಮೆಟೊ, ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿ, ಕೊತ್ತಂಬರಿ, ಪುದೀನ, ಚಕ್ಕೆ, ಲವಂಗ ಇಷ್ಟು ತೊಗೊಂಡಿದ್ದೀನಿ. ಈಗ ಜಾರ್ಗೆ ಹಾಕ್ಕೊತಾ ಇದ್ದೀನಿ ಕಾಯಿ.
ಅಮ್ಮ, ನೋಡಗೆ.
ನೋಡಿ ಈಗ ಜಾರ್ಗೆ ಹಾಕ್ಕೊಂಡೆ ಕಾಯಿನ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಆದಮೇಲೆ ಪುದೀನ ಸೊಪ್ಪು ಹಾಕ್ಕೊತೀನಿ. ನೆಕ್ಸ್ಟು ಏನೇನು ತೊಗೊಂಡಿದ್ದೋ ಅದೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಟೊಮ್ಯಾಟೊ, ಈರುಳ್ಳಿ, ಸ್ವಲ್ಪ ಕಡಲೆ, ಗಸಗಸೆ ಇದ್ದರೆ ಹಾಕ್ಕೊಬೇಕು. ನಾವು ಗಸಗಸೆ ಇರಲಿಲ್ಲ, ಸೊ ಅದಕ್ಕೆ ಸ್ಕಿಪ್ ಮಾಡಿದ್ದೀನಿ. ಸೊ ಈಗ ಒಂದು ಕುಕ್ಕರ್ಗೆ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಚಿಕ್ಕದಾಗಿ ಈರುಳ್ಳಿ, ಆಮೇಲೆ ಟೊಮೆಟೊ, ಕೊತ್ತಂಬರಿ, ಪುದೀನ ಇಷ್ಟು ಹೆಚ್ಚಿಟ್ಕೊಂಡಿದ್ದೆ. ಸೊ ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕೈ ಆಡಿಸ್ಕೊಂಡು ಆಮೇಲೆ ಚಿಕನ್ ಹಾಕ್ಕೊತೀನಿ. ಸ್ವಲ್ಪ ಅದು ಫ್ರೈ ಆಗಬೇಕು. ನೋಡಿ ಈಗ ಚಿಕನ್ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲೂ ಎಲ್ಲ ತಿಂತಾರೆ, ಬಟ್ ನಾವು ತಿನ್ನಲ್ಲ ಅಷ್ಟೇ, ನಮ್ಮ ಮನೆಯಲ್ಲೆಲ್ಲ ತಿಂತಾರೆ.
ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಸೊ ಅವ್ರು ತಿಂತಾರಲ್ಲ ಅಂತ ಚಿಕನ್ನೇ ತರಿಸಿದೆ ಇವತ್ತು. ತುಂಬ ಲೇಟಾಗಿಬಿಟ್ಟಿತ್ತು, ಆಗಲೇ ಒಂದು ಸೆವೆನ್ ತರ್ಟಿನೇ ಆಗೋಗ್ಬಿಟ್ಟಿತ್ತು ನಾನೆಲ್ಲ ರೆಡಿ ಮಾಡ್ಕೊಳೋ ಅಷ್ಟೊತ್ತಿಗೆ. ಸೊ ಇವಾಗ ಮಾಡ್ತಾಯಿದ್ದೀನಿ. ನಮ್ಮ ಅಣ್ಣವ್ರು ಆಲ್ರೆಡಿ ಬಂದುಬಿಟ್ಟಿದ್ದಾರೆ, ಬಂದು ಈಚೆ ಕುಂತಿದ್ದಾರೆ. ಸೊ ನಂದು ಇನ್ನೂ ಅಡುಗೆ ಕೆಲಸ ಮಾತ್ರ ಮುಗ್ದೇ ಇಲ್ಲ. ಇದೆಲ್ಲ ಕುಕ್ಕರ್ಗೆ ಹಾಕ್ಬಿಟ್ಟು ರೆಡಿ ಹಾಕ್ಬಿಟ್ಟು ಆಮೇಲೆ ರಾಖಿ ಕಟ್ಟಬೇಕು. ಸುಮ್ಮನೆ ಮಾಡಿಡ್ತಾಯಿದ್ದೀನಿ ಅಷ್ಟೇ, ನಾನು ಮುಟ್ ತಿಂದಿಲ್ಲ ಏನಿಲ್ಲ. ಸೊ ರಾಖಿ ಕಟ್ಟಾದಮೇಲೆ ಅವರಿಗೆ ಕೊಡೋದು, ಮುಂಚೆನೇ ಕೊಡಲ್ಲ ನಾನು. ನೋಡಿ ಈಗ ಮಸಾಲೆ ರುಬ್ಬಿರೋದೆಲ್ಲ ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಸ್ವಲ್ಪ ನೀರು ನೀರು ಥರ ಇರಬೇಕು ಅಂದರೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ, ನೀರು ಜಾಸ್ತಿ ಇರಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಜಾಸ್ತಿ ಜನ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಚಿಕನ್ ಸಾಂಬಾರು ಮಾತ್ರ ನಾವು ಹೆಂಗೆ ಮಾಡಿದ್ರು ಮಾತ್ರ ಹೆಂಗೆ ಮಾಡಿದ್ರು ಚೆನ್ನಾಗೇ ಇರುತ್ತೆ ಚಿಕನ್ ಸಾಂಬಾರು. ಸೊ ತಲೆನೇ ಕೆಡಿಸ್ಕೊಳಂಗಿಲ್ಲ, ಟೇಸ್ಟ್ ಹೆಂಗಾದ್ರೂ ಬರಲಿ ತಿನ್ಬೋದು ಚಿಕನ್ ಸಾಂಬಾರು. ಸೊ ನೀರು ಹಾಕ್ಕೊಂಡೆ ನಾನು. ಈಗ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಚಿಕನ್ ಮಸಾಲ, ಗರಂ ಮಸಾಲ, ಉಪ್ಪು ಇಷ್ಟು ಹಾಕಿ ನಾನು ಕುಕ್ಕರ್ ಬಾಯಿನ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಚಿಕನ್ ರೆಡಿ ಆಗಿಬಿಡುತ್ತೆ. ಸೊ ನೋಡಿ ಈಗ ಚಿಕನ್ ಸಾಂಬಾರು ರೆಡಿ ಆಯಿತು. ನಾನು ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ, ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಈಗ ರಾಖಿ ಕಟ್ಟೋಣ.
ಆ ಪಿಕ್ಚರ್ ರಿಲೀಸ್ ಆಗ್ತಾರೆ, ಹೌಸ್ಫುಲ್ ಆಗಿದೆ ಥಿಯೇಟರ್ ಎಲ್ಲ ಸರ್, ನಮ್ಮ ಕಾಲೇಜ್ ಸರ್. ಹೌದು ಸರ್. ಮೇಡಮ್ ಹೇಳ್ಕೊಟ್ಟಿದ್ದು ಅರ್ಥ ಆಗಿಲ್ರಿ, ಒಂದ್ಸಲ ಚಲೋ ಬರ್ಕೋತೀನಿ. ಹಂಗಲ್ರಿ ಸರ, ನಾ ಓದಿದ್ ಕನ್ನಡ ಮೀಡಿಯಂನಾಗ. ಮೇಡಮ್ ಇಂಗ್ಲಿಷ್ ಕ್ಯಾಶ್ ಮಾಡಕ ಈ ಚಾಕ್ ಪೀಸ್ ಒಂದು ಬೀಚ್ ಗೊತ್ತಾಗುತ್ತೆ. ಟ್ರೈ ಮಾಡಿ ನೋಡಿ ಸರ್.
ಎರಡೆರಡು ಇಟ್ಟಿದ್ಯಾ ನನ್ನ ಮಗನ? ಇಲ್ಲೊಂದು ಇಲ್ಲೊಂದು ಕೆಳಗಿತ್ತು, ತೆಗಿಯಕ್ ಹೋದೆ, ಹೆಂಗೋ ಅದೇ ಬಿತ್ತು.
ನಿಮ್ ಸ್ಟೂಡೆಂಟ್ಸ್ ಅರ್ಧ ಜನಕ್ಕೆ ಬ್ಲಡ್ ತಗೊಳಕ್ಕಾಗಲ್ಲ, ಅವರು ಕುಡಿದಿದ್ದಾರೆ.
ಹಲೋ ಮೇಡಮ್, ಡೌಟ್ ಪಡಬೇಡಿ. ಕೋರ್ಟ್ ಮಾಡಿಸಿರೋ ಬ್ಲಡ್ ಅದು. ಹುಷಾರಾಗಿ ಪ್ರಿಸರ್ವ್ ಮಾಡಿ, ತುಂಬಾ ವ್ಯಾಲ್ಯೂ ಇದೆ.
ಆಲೆ ಕಾಲೇ ಮುಟ್ದಂಗಾದ್ರು. ನಂಗೂ ತಿನ್ಸು ಅಂತ. ಹ್ಞೂ.
ನೋಡಿ ಫ್ರೆಂಡ್ಸ್, ಈಗ ರಾಖಿ ಎಲ್ಲ ಕಟ್ಟಿದ್ದಾಯ್ತು. ರಾಖಿ ತೋರಿಸಿ. ಇಬ್ರು ಹೆಂಗ್ ನೋಡ್ತಿದಾರೆ ನೋಡ್ರಿ. ರಾಖಿ ಕಟ್ಟೋದೆಲ್ಲ ವಿಡಿಯೋ ಮಾಡಿ. ಬಾಯ್.
ಅಷ್ಟೇ ವ್ಲಾಗು. ನಾನು ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you so much.